ಹಲೋ ಯೂಟ್ಯೂಬ್, ನನ್ನ ಇನ್ನೊಂದು ವಿಡಿಯೋಕ್ಕೆ ಸ್ವಾಗತ. ಹೋದ್ಸಲ ಜೋಗದಲ್ಲಿ ಫಾಲ್ಸ್ ನೋಡೋಕ್ಕೋಗಿ ಜನರ ಮಧ್ಯೆ ಪರದಾಡ್ಬಿಟ್ಟಿದ್ವಿ. ಹಾಗಾಗಿ ಈ ಸಲ ಒಂದು ಒಂದು ಹಿಡನ್ ಚೆಕ್ ಡ್ಯಾಮ್ಗೆ ಹೋಗ್ತಾ ಇದ್ದೇವೆ. ಅಂದರೆ ಅಷ್ಟು ಫೇಮಸ್ ಇಲ್ಲ ಇದು, ಸಣ್ಣ ಚೆಕ್ ಡ್ಯಾಮ್ ಅಷ್ಟೇ. ಭದ್ರಾ ಡ್ಯಾಮ್ನ ಒಂದು ಸಣ್ಣ ಚೆಕ್ ಡ್ಯಾಮು. ಇಲ್ಲಿಂದ ಶಿವಮೊಗ್ಗದಿಂದ ಒಂದು ಮೂವತ್ತು ಕಿಲೋಮೀಟರ್ ಆಗ್ಬೋದು ಬಿ ಆರ್ ಪಿ ರೂಟಲ್ಲಿ. ಒಳ್ಳೆ ಬಟರ್ ಸ್ಮೂತ್ ಹೋದಂಗೆ ಹೋಗುತ್ತೆ ಗಾಡಿ. ಕುವೆಂಪು ವಿಶ್ವವಿದ್ಯಾನಿಲಯ
Welcome to all
ಜ್ಞಾನ ಸಹ್ಯಾದ್ರಿ ಸಖತ್ತಾಗಿದೆ. ಒಳಗಡೆ ಫುಲ್ ಕಾಡ್ ತರ ಇದೆ.
ಹೌದಾ?
ಹ್ಮ್ ಚೆನ್ನಾಗಿದೆ ಒಳ್ಳೆ ಯೂನಿವರ್ಸಿಟಿ ನಮ್ದು. ಇಲ್ಲೊಂದು ಗೇಟ್ ಇದೆ, ಬ್ಯಾಕ್ ಗೇಟ್. ರೋಡ್ ಗುಜ್ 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 ಅಂತಿದೆ.
ನಂಗೆ ಒಂಥರ ಮಸಾಲೆ ವಡೆ ತಿನ್ನೋಣ ಅನ್ನಿಸ್ತಿದೆ.
ಹ್ಮ್
ಸಾಕಾ? ಇನ್ನು ಏನಾದರೂ ಬೇಕಾ? ಹಲೋ.
ಇಲ್ಲಿ ಜನ ಇರ್ತಾರೆ ಬಿ ಆರ್ ಪಿಗೆ. ಇದು ಬಿ ಆರ್ ಪಿ ಹೋಗೋದು, ಬಟ್ ನಾವು ಇವತ್ತು ಬಿ ಆರ್ ಪಿ ಹೋಗ್ತಾ ಇಲ್ಲ.
ಹೌದಾ?
ಹಾ, ಇಲ್ಲಿರೋ ಜನ ನೋಡಿದ್ರೆ ಅಲ್ಲಿ ಮೊನ್ನೆ ಜೋಗ ತರನೇ ಆಗೋ ಸೀನ್ ಇದೆ.
ಭದ್ರಾ ಜಲಾಶಯ ಅಂತ ಬರ್ತಿದ್ಯಲ್ಲ,
ಬೇಡವೇ ಬೇಡ.
ಇಲ್ಲಂತ ಏನಿದೆ ಚಂದ.
ಅಲ್ಲಿ ಬಿಡ್ತಿದಾರಲ್ಲ, ಅಲ್ಲಿ
ಅಲ್ಲಿ ಬಿಟ್ವಿ ನಾವೀಗ. ನಾವು ಕಾರ್ ಮೇಲೆ ಒಂಥರ ಡ್ಯಾಮೇಜ್ ಆದಂಗ ಒಂದಿರುತ್ತಲ್ಲ, ಮಕ್ಕಳೆಲ್ಲ ಮಕ್ಳು ನೋಡ್ತಿರ್ತಾರಲ್ಲ, ಅದೇನು
Women.
Sunroof
ಸಂದು
ಡ್ಯಾಮೇಜ್ ಆದಂಗೆ ಇರೋದಲ್ಲ ಅದು ಓಪನ್.
ಅದೇನೋ ಒಂದು ಓಪನಿಂಗ್ ಇರುತ್ತೆ ತಾನೆ.
ಜಾನುವಾರಿಗಿಂತ ಜನದ ಕಾಟನೇ ಜಾಸ್ತಿ ಆಗಿದೆ. ಜಾನುವಾರು ಒಂದು ಹಾರ್ನ್ ಹಾಕಿದ್ರೆ ನಾಲ್ಕು ಸಲ ಬದಿಗಾರು ಹೋಗ್ತವೆ.
ಮೂಕ ಪ್ರಾಣಿಗೆ ಕಲ್ಮಶ ಇರಲ್ಲ, ಅದಕ್ಕೆ ಬೇಗ ಅರ್ಥ ಆಗತ್ತೆ.
ಹಾ,
ಇರೋದೇ ಮೂರ್ ಐಟಮು, ಜಲ, ಜನ, ಜಾನುವಾರು. ಹಿಂಗಿದೆ ಅಲ್ಲ. ಜನರು ಈ ತರ ಲಕ್ಷ ಲಕ್ಷ ಕಾರ್ನ ದುಡ್ಡು ಕೊಟ್ಟು ತಗೊಂಡು ಬೀದಿ ಮೇಲೆ ಬಿಟ್ಟೋಗಿದಾರಲ್ಲ, ಏನಾಗಲ್ವಾ?
ಮತ್ತೇನ್ ತಲೆ ಮೇಲೆ ಇಟ್ಕೊಂಡು ಹೋಗಕ್ಕಾಗತ್ತಾ? ಮಳೆ ಸ್ಟಾರ್ಟ್ ಆಯ್ತು.
ಇದೆ.
ಮಾರ್ಚ್ ಶುರು ಆಗಕ್ ಮುಂಚೆ ನಾವು ಪ್ಯಾಕಪ್ ಆಗ್ಬೇಕು. ಒಳ್ಳೆ ಮಳೆ ಬರ್ತಿದೆ ಅನ್ನಿಸ್ತಾ ಇದೆಯಾ? ತುಂಬಾ ತುಂಬಾ ಅನ್ನಿಸ್ತಾ ಇದೆಯಾ?
ಹಾ, ಮೆಲ್ಲಗ್ ಹೋಗ್ಬೇಕು.
ಯಪ್ಪ, ಫುಲ್ಲು ಕೆಸರು,
ಸಣ್ಣ ಸಣ್ಣ ಮಾಡಿ ಇಲ್ಲಿ
ಫುಲ್ಲು ಮಣ್ ರೋಡು, ಆಫ್ ರೋಡು. ಉಯ್, ಗಾಡಿ ಪುಸ್ಕ ಪುಸ್ಕ ಅಂತಿದೆ ಕಣೇ.
ಛತ್ರಿ ನಾನು ಹಿಡಿಲ್ಲ.
ಬೇಡ, ಇಲ್ಲಿ ತನಕ ಗಾಡೀಲಿ ಬಂದ್ವಿ, ಇನ್ನು ಸ್ಕೂಟಿಲಿ ಅಷ್ಟೆಲ್ಲ ಸಾಹಸ ಮಾಡೋಷ್ಟೊತ್ತಿಗೆ ಕತ್ಲೆ ಆಗ್ಬಿಡುತ್ತೆ. ಇಲ್ಲೂ ಪರವಾಗಿಲ್ಲ, ಅಂಗಡಿ ಗಿಂಗಡಿ ಎಲ್ಲ ಇಟ್ಬಿಟ್ಟಾರೆ. ನಾನು ಯಾರೂ ಇರಲ್ಲ ಅಂದ್ಕೊಂಡಿದ್ದೆ, ಇಷ್ಟೆಲ್ಲ ಮುಂದುವರೆದ್ಬಿಟ್ಟಿದೆ. ಚಾನಲ್ ಇದು. ಇಲ್ಲಿ ಬರ್ಬೇಕಾದ್ರೆ ನಿಮ್ಮ ಕೀನ ಮೊಬೈಲ್ನ ಎಲ್ಲ ದಯವಿಟ್ಟು ಕರೆಕ್ಟಾಗಿ ಇಟ್ಕೊಂಬನ್ನಿ, ಇಲ್ಲಾಂದರೆ ಬಿದ್ದರೆ ಹೋಗ್ಬಿಡುತ್ತೆ, ಮುಗೀತು ಕತ್ರ ಕತೆ. ಸಖತ್ತಾಗಿದೆ. ಪ್ಲೇಸ್ ನೇಮ್ ಬಂದ್ಬಿಟ್ಟು ಜಂಬದಹಳ್ಳ ಚೆಕ್ ಡ್ಯಾಮ್ ಅಂತ. ಮೂವತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ. ಈ ಕಡೆ ಒಂದು ನೀರೋಗೋ ನಾಲೆನೂ ಇದೆ, ಅದ್ರ ಮೇಲಿಂದ ನಿಂತ್ಕೊಂಡು ಡ್ಯಾಮ್ ವ್ಯೂ ಮಾಡ್ಬೋದು. ಡ್ಯಾಮ್ ವ್ಯೂ ಮಾತ್ರ ಸಖತ್ತಾಗಿದೆ. ಫುಲ್ ಒಂಥರ ಹಾಲ್ ತರ ಬೀಳ್ತಾ ಇದೆ ಅಲ್ಲಿ ನೀರು, ಪೀಸಾಗಿದೆ. ಇಲ್ಲಿ ಯಾವುದೇ ಸೆಕ್ಯೂರಿಟಿ ಸೇಫ್ಟಿ ಯಾರೂ ಇರಲ್ಲ, ನಮ್ಮ ಸೇಫ್ಟಿ ನಾವೇ ಇರಬೇಕು. ಒಂದಷ್ಟು ಸ್ಟನ್ನರು, ಹ್ಮ್ ವೀಲೆಲ್ಲ ಫುಲ್ ಮಣ್ಣು. ಇದು ರಾಜ, ಇದು ಈ ರೋಡ್ಗೆ ಎಕ್ಸ್ಪಲ್ಸ್. ಬಾ ನಮ್ ಗಾಡಿ ಟೈರ್ ರೋಡ್ ಗುರು, ಹೆಂಗಿದ್ದಿದ್ ಹೆಂಗಾಗ್ಬಿಟ್ಟಿದೆ.
ಹಂಗೆ ನಾನು ಶೂ ನೋಡು ಗುರು.
ನೀನ್ ಶೂ ಆಗ್ಲಿ ನೋಡಿಲ್ಲಿ ಟೈರು ಫುಲ್ಲ ಮಣ್ಣು. ಇನ್ನೊಂದ್ ಸೈಡಿಗೆ ಬಂದಿದ್ದೀವಿ, ಸಖತ್ತಾಗಿದೆ. ನಮ್ಮ ಅದೇ ಚಾನಲ್ ಮೇಲೆ ಅವಾಗ ಬಂದಿತ್ತು. Wow, super. ಹಾಂ, ಕತ್ಲೆ ಆಯಿತು. ಇವತ್ತು ಇಲ್ಲಿ ಜಂಬದಹಳ್ಳ ಚೆಕ್ ಡ್ಯಾಮ್ ಬಂದು ಸಖತ್ತಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೂಪರಾಗಿತ್ತು ಟ್ರಿಪ್ಪು. ಅಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋಲ್ಲಿ ಹಾಗೆ ಸಿಗ್ತೀನಿ. ಅಲ್ಲಿ ತನಕ ಕಾಯ್ತಾ ಇರಿ. ಬಾಯ್ ಬಾಯ್.